ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶತ್ರುಘ್ನನು ಶ್ರೀರಾಮನನ್ನು ಸೇವಿಸಿ ಪುನಃ ಮಧುರಾಪುರಿಗೆ ಹೋಗುವುದು ಎಂಬ ಎಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ರಾತ್ರಿಯಲ್ಲಿ ಆಶ್ರಮದ ಸಮೀಪದಲ್ಲಿ ಮಲಗಿದ್ದ ಶತ್ರುಘ್ನನಿಗೆ ನಿದ್ರೆಯೂ ಬರಲಿಲ್ಲ. ರಾಮಚರಿತ್ರ ಶ್ರವಣಾನುಕೀರ್ತನ ತಾತ್ಪರ್ಯವನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ ತಂತ್ರಿಗೂ ಲಯಕ್ಕೂ ಸರಿಯಾದ ಆ ಗೀತದಲ್ಲೇ ತದೇಕ ಚಿತ್ತನಾಗಿದ್ದನು. ಈ ಪ್ರಕಾರದಲ್ಲಿ ಆ ರಾತ್ರಿಯನ್ನು ಕಳೆದು ಮಾರನೆಯ ಪ್ರಾತಃ ಕಾಲದಲ್ಲೆದ್ದು ಪೂರ್ವಾಹ್ನಿಕ ಕರ್ಮಾನುಷ್ಠಾನಗಳನ್ನು ತೀರಿಸಿ ವಾಲ್ಮೀಕಿ ಮುನೀಶ್ವರರನ್ನು ನೋಡಿ ಅಂಜಲಿ ಹಸ್ತನಾಗಿ, ಸ್ವಾಮಿ, ನಮ್ಮ ರಘುಕುಲ ಸಾರ್ವಭೌಮನಾದ ಶ್ರೀರಾಮನನ್ನು ನೋಡಲು ಇಚ್ಛಿಸುತ್ತೇನೆ. ನೀವು ಈ ಋಷಿಗಳ ಸಹಿತರಾಗಿ ನನಗೆ ಅಪ್ಪಣೆಯನ್ನು ದಯಪಾಲಿಸಬೇಕು ಎಂದು ಬೇಡಿದನು. ಬಳಿಕ ವಾಲ್ಮೀಕಿಗಳು ಆಲಿಂಗನ ಪೂರ್ವಕವಾಗಿ ಕಳುಹಿಸಿಕೊಡಲು ಅವರಿಗೆ ಅಭಿವಾದನವನ್ನು ಮಾಡಿ ರಾಮ ದರ್ಶನದಲ್ಲಿ ಉತ್ಸುಕತೆಯುಳ್ಳವನಾಗಿ ಅತ್ಯಂತ ಶೀಘ್ರವಾಗಿ ರಥವನ್ನು ನಡೆಸಿ ರಮಣೀಯವಾದ ಅಯೋಧ್ಯ ಪಟ್ಟಣವನ್ನು ಪ್ರವೇಶ ಮಾಡಿದನು. ಅವನು ಶ್ರೀರಾಮನ ಅರಮನೆಯನ್ನು ಹೊಕ್ಕು ಆತನಿಗೆ ಅಭಿವಾದನವನ್ನು ಮಾಡಿ ಅಂಜಲಿ ಹಸ್ತನಾಗಿ, ಅಣ್ಣ, ನೀನು ಆಜ್ಞಾಪಿಸಿದ ಪ್ರಕಾರದಲ್ಲಿ ನಿನ್ನ ಮಾತನ್ನು ಶಿರಸಾವಹಿಸಿ ನಡೆದನು. ಲವಣಾಸುರನನ್ನು ಸಂಹರಿಸಿ ಪಟ್ಟಣ ಪ್ರವೇಶ ಮಾಡಿ ಹನ್ನೆರಡು ವರುಷಗಳ ಕಾಲ ರಾಜ್ಯದಲ್ಲಿ ಪ್ರಜಾ ಪರಿಪಾಲನವನ್ನು ಮಾಡಿದೆನು. ಈಗ ನಿನ್ನ ಪಾದದರ್ಶನಾಕಾಂಕ್ಷೆಯಿಂದ ನಿನ್ನನ್ನು ಬಿಟ್ಟಿರಲಾರದೆ ಬಂದೆನು. ನನ್ನಲ್ಲಿ ಅನುಗ್ರಹವನ್ನು ಮಾಡಬೇಕು. ತಾಯಿಯನ್ನು ಬಿಟ್ಟಿರಲಾರದ ಶಿಶುವಿನಂತೆ ನಿನ್ನನ್ನು ಬಿಟ್ಟಿರುವುದು ನನಗೆ ಸಾಧ್ಯವಾಗಲಿಲ್ಲ ಎಂದು ನುಡಿದನು. ಶ್ರೀರಾಮನು ಶತ್ರುಘ್ನನನ್ನು ಆಲಂಗಿಸಿ, ಶತ್ರುಘ್ನ, ನೀನು ವ್ಯಥೆಯನ್ನು ಮಾಡಬೇಡ. ಇದು ಕ್ಷತ್ರಿಯರಿಗೆ ಯೋಗ್ಯವಲ್ಲ. ಲೋಕದಲ್ಲಿ ದೊರೆಗಳು ಬಂಧುಗಳಿಂದ ದೂರವಿರುವುದಕ್ಕೆ ಕ್ಲೇಶ ಪಡಬಾರದು. ಪ್ರಜಾ ಪರಿಪಾಲನವೇ ಕ್ಷತ್ರಿಯರಿಗೆ ಧರ್ಮ. ನೀನು ಆಗಾಗ ಅಯೋಧ್ಯ ಪಟ್ಟಣಕ್ಕೆ ಬಂದು ನಮ್ಮನ್ನು ನೋಡಿ ನಿನ್ನ ಪಟ್ಟಣಕ್ಕೆ ಹೋಗಿ ಪ್ರಜೆಗಳನ್ನು ಪರಿಪಾಲಿಸುತ್ತಿರು. ನನಗೆ ನೀನು ಪ್ರಾಣಕ್ಕಿಂತಲೂ ಅಧಿಕ ಪ್ರಿಯನು. ರಾಜ್ಯ ಪರಿಪಾಲನವನ್ನು ಅವಶ್ಯವಾಗಿ ಮಾಡತಕ್ಕದ್ದು. ಆದ ಕಾರಣ ನೀನು ಇಲ್ಲಿ ಏಳು ರಾತ್ರಿಗಳಿರು. ಆಮೇಲೆ ಮಧುರಾ ಪಟ್ಟಣವನ್ನು ಕುರಿತು ಭೃತ್ಯ ಬಲವಾಹನ ಸಮೇತನಾಗಿ ಹೋಗು ಎಂದು ನುಡಿದರು.
ಧರ್ಮಯುಕ್ತವಾದ ಆ ಮಾತನ್ನು ಕೇಳಿ ಶತ್ರುಘ್ನನು ದೀನ ವಾಕ್ಯದಿಂದ ಹಾಗೆಯೇ ಆಗಲೆಂದು, ತಾನು ಶ್ರೀರಾಮನು ನೇಮಿಸಿದ ಪ್ರಕಾರದಲ್ಲಿ ಇರತಕ್ಕವನೆಂದು ನುಡಿದು ಏಳು ರಾತ್ರಿಗಳು ಅಲ್ಲಿದ್ದು ಆಮೇಲೆ ಮಧುರಾ ಪಟ್ಟಣಕ್ಕೆ ಪ್ರಯಾಣ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.